ಗೊತ್ತಿಲ್ಲ ನನಗೆ. ನೈಟ್ ಬಂದೆ, ಹೆಂಡ್ತಿ ಲವ್ ಮಾಡ್ಬಿಟ್ಟಿದ್ದಾಳಂತೆ ಮುತ್ನ ಅಂದು. ಮದುವೆ ಆದವನು ಯಾವ ಲವ್ ಅಂತ ಇವಳಿಗೆ ಅಂದ್ಬಿಟ್ಟು ಬೋದಿ ಸರ್ ಅಷ್ಟೇ. ಬೋದ್ಬಿಟ್ಟು ಮಲಗಿದ್ದು, ಅಲ್ಲ ಮಲಿಕಂದು ಗಂಡನ ಮನೆಗೆ ಹೋಗ್ಬೇಕಾಯ್ತು, ಭಾನುವಾರನ ನಾಳೆ ಅಂತ ಮಾತಾಡಿದ್ದು ಅಷ್ಟೇ ಸರ್. ನಾನು ಎದ್ದು ಹೋದೆ ಸರ್ಕಲ್ಗೆ, ಅಷ್ಟೊತ್ತಿಗೆ ನನ್ನ ಕೊಟ್ಟಿದ್ದೆ.
ಅಂದ್ರೆ ಮದುವೆ ಫಿಕ್ಸ್ ಮಾಡಿದ್ರಾ?
ಹಾಂ, ಮದುವೆ ಫಿಕ್ಸ್ ಮಾಡ್ತಾಯಿದ್ದೆ ಸರ್.
ಹಾಂ. ಯಾರು ಮುತ್ತು ಯಾರು?
ಆ ಮುತ್ತ ಅಂದ್ಬಿಟ್ಟು ಸುಳ್ಳ ಅಂತ ಸರ್ ಅವನ ಹೆಸರು.
ಹಾಂ. ಅವ್ನು ನಿಮ್ಮೂರು?
ನಿಮ್ಮೂರರೇನಾ?
ನಮ್ಮೂರು ಮೂರನೇ ಪಕ್ಕ ಸರ್, ಮೂರನೇ ಮನೆ.
ಹಾಂ
ಬರ್ತಾಯಿದ್ದ ನಮ್ಮ ಮನೇಲಿ ಇರ್ತಿದ್ದ ಅವನು. ಮಕ್ಕಳೆಲ್ಲ ಏಜ್ ಬಂದವೆ ಸರ್ ಅಂತ ಸರ್ ಈ ಕೆಲಸ ಮಾಡೋಣ.
ಹಾಂ ಹಾಂ.
ಹಾಂ,
ಅಂದ್ರೆ ಅವನು ಮದುವೆ ಆಗಿದ್ರು ಕೂಡ ನಿಮ್ಮ ಹುಡುಗಿ ಹಾಂ
ಮದುವೆ ಆಗಿ 3 ಮಕ್ಕಳಾದ. ನನಗೆ ಗೊತ್ತಿರಲಿಲ್ಲ, ನಮ್ಗೆ ಹಿಂಗೆ ಗೊತ್ತಾಯ್ತಿರಲಿಲ್ಲ ಸರ್.
ಹಾಂ
ಚಿಕ್ಕ ಇರ್ತಲ್ಲ, 18 ವರ್ಷದ ಹುಡುಗಿ, ಅವನು ಇವನು ಇಲ್ಲಪ್ಪ, ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಅಂದ್ಬಿಟ್ಟು ಇದು ಮಾಡಿದೆ ಸರ್.
ಹಾಂ. ನೀವು ತಂದೆ ಮಗಳ ಥರ ಅನ್ಕೊಂಡಿದ್ದೀರಿ ನೀವು.
ಹಂಗೆ ಆತಿರ ತಿಳ್ಕೊಂಡು ಸರ್.
ಹಾಂ
ನಿಮ್ಗೆ ಯಾವಾಗ ಗೊತ್ತೈತಿ ಲವ್ ವಿಚಾರ?
ನನಗೆ ಮೊನ್ನೆ ನೈಟ್ ಸರ್ ನೋಡಿ ಸರ್, ನನ್ನ ಮಗಳ ನನ್ನ ಹೆಂಡ್ತಿಗೆ ಹೇಳೋಳೆ, ನನ್ನ ಹೆಂಡ್ತಿ ನನಗೆ ಹೇಳೋದು, ಅವಳಿಗೂ ಗೊತ್ತಿರಲಿಲ್ಲ.
ಹಾಂ ಹಾಂ.
ಹಿಂಗಾಗ್ಬಿಟ್ಟು ಸರ್. ಬೆಳಿಗ್ಗೆ ಎದ್ದು ಹೋದೆ, ಅಲ್ಲಿ ಹೋಗ್ಬೇಕಾಯ್ತು. ಹಬ್ಬಕ್ಕೆ ನಮ್ಮ ಹುಡುಗರೆಲ್ಲ ಬರ್ತಿರು, ಗಂಡು ಹುಡುಗ ಎಲ್ಲರೂ. ಅಲ್ಲಿ ಮಾತಾಡಮ್ಮ ಅಂತ ಹೋಗೋದು, ನಾನು ತೋಟಕ್ಕೆ ಹೋಗ್ರಮ್ಮ ಅಂತ ಹೋದೆ, ಸರ್ಕಲ್ ಹೋದೆ, ಫೋನ್ ಬಂತು ಸರ್.
ಅಂದ್ರೆ ಅವನಿಗೂ ಮುತ್ತಂಗೂ ಬುದ್ಧಿ ಹೇಳಿದ್ರ ನೀವು?
ಏನು ಹೇಳ ಸರ್, ನನಗೂ ಅವ್ರು ಟಚ್ ಎಲ್ಲ ಮಾತಾಡ್ತಿದ್ದೆ ಸರ್ ಅಷ್ಟೇ. ನಾವು
ವಿಚಾರ ಗೊತ್ತಿರಲಿಲ್ಲ ನಿಮಗೆ?
ಹಾಂ ಹಾಂ
ನನಗೂ ಗೊತ್ತಿಲ್ಲ, ನನ್ನ ಹೆಂಡ್ತಿಗೂ ಗೊತ್ತಿಲ್ಲ.
ಹಾಂ ಹಾಂ.
ಹಾಂ.
ಮಾತಾಡ್ತಿದ್ದೆ ನಮ್ಮ ಜೊತೆ. ಬಂದ ಶುಕ್ರವಾರ ಬಂದಿದ್ದ ಸರ್, ಒಂದು ಸೈಡ್ ತಗೊಡು ಮಾವ ಎಲ್ಲಾರ ಅನ್ಕೊಂಡು ಎಲ್ಲ ಬಂದಿದ್ದ. 20 ಲಕ್ಷ ಅಲ್ಲ 50 ಲಕ್ಷ ಎಲ್ಲ ತಗೊಡು ಅಂತೆಲ್ಲ ಹೇಳಿದ್ನ.
ಈಗ ವಿಚಾರ ಯಾವ ಗೊತ್ತಾಗಿದ್ದು ನಿಮಗೆ?
ನಾನು
ಅಂದ್ರೆ ಇವರು ಲವ್ ಮಾಡ್ತಿದ್ರು ಅಂತ?
ಶನಿವಾರ ಸರ್ ನನ್ನ ಮಗ ನನ್ನ ಹೆಂಡ್ತಿ ಹೇಳಿದಾಗ
ಹಾಂ, ಅವ್ರಿಗೆ ಹೆಂಗ್ ಗೊತ್ತಾಯ್ತಂತೆ?
ಅವ್ಳಿಗೆ ಯಾರೋ ಹೇಳೋರೆ ಅಂದ್ಬಿಟ್ಟು ಹಿಂಗೆ ಮಾಡ್ಕೊಟ್ರಲ್ಲ ಸರ್ ನೈಟು.
ಹಾಂ. ನಿಮ್ಮ ಹುಡುಗಿ ವಿಚಾರಿಸ್ದಾಗ ಏನಂದ್ರು?
ನಾನೇನು ವಿಚಾರಿಸಿಲ್ಲ ಸರ್. ಯಾವ ಏನವ ಬಂದು ಏನಿಲ್ಲ ಏನಿಲ್ಲ ಅಂದ್ಬಿಟ್ಟು ಇದ್ಲು. ಹೊಡಿತೀನಿ ನೋಡು ಅಂದಮೇಲೆ ಸೈಡ್ಗೆ ಹೋಗಿ ನಿಂತ್ಕೊಂಡು ನನ್ನ ಹೆಂಡ್ತಿ ಮನೆಗೆ.
ಹಾಂ
ಅದೇನು ಕೇಳವ ನೀನು, ನನ್ನ ಮಗನ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಮಾಡಿಬಿಟ್ಟೆ ನಾನು.
ಹಾಂ.
ಮಾಡಬೇಡ ಮಾಡಬೇಡ ಅಂತ ನಾನು ಹೇಳ್ತೀನಿ, ನಿಮ್ಮ ಇಷ್ಟ ಹೆಂಗಾರ ಮಾಡ್ಕೊಂಡು ಅವ್ನು ಬರ್ತಾನೆ, ಏನೋ ಮಾಡ್ಕೊಳ್ಳೋದು ಫೋನ್ ಮಾಡಿದೆ ಅಷ್ಟೇ. ಬೆಳಗ್ಗೆ ಬಪ್ಪ ನೀನು ಅಷ್ಟೇ ಸರ್.
ಅಂದ್ರೆ ಇಬ್ರು ಮಕ್ಳಿದಾರೆ ನಿಮಗೆ?
2 ಹುಡುಗಿ ಒಂದು ಗಂಡು ಸರ್.
ಹಾಂ.
ಅಷ್ಟು ಬಿಟ್ರೆ ಇನ್ನೇನು ಗೊತ್ತಿಲ್ಲ ಸರ್ ನನಗೆ.
ನಿಮ್ಮ ಪತ್ನಿಯವರು ಏನು ಜಗಳ ಆಡಿದ್ರ, ಏನು ಎತ್ತ ಏನು?
ಏನು ಜಗಳ ಏನಿಲ್ಲ ಸರ್, ಅವ್ರದ್ದೇನಿಲ್ಲ, ಅವಳಿಗೆ ಗೊತ್ತಿಲ್ಲ.
ಹಾಂ ಹಾಂ.
ಅದಾದಮೇಲೆ ಈ ಕೆಲಸ ಬಿಡೋರು ಸರ್.
ಮುತ್ತನವ್ರು ಏನೋ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು, ವಿಷ ಕುಡಿದ್ರು ಅಂತ ಹೇಳಿ.
ಏನು ನನಗೆ ಗೊತ್ತಿಲ್ಲ ಸರ್. ಅವ್ದು ಹಂಗಂತ ಅವರೇ ಶುಕ್ರವಾರ ನನ್ನ ಹತ್ರಕ್ಕೆ ಬಂದು ಸೈಟ್ ಕೊಡ್ಸು ಅಂತ ಬಂದಿದ್ದ ಸರ್ ಅವನು. ಆಮೇಲೆ 4 ಗಂಟೆ ಮೇಲೆ ನಮ್ಮ ಹುಡುಗನ ಹೇಳ್ದದು, ಔಷಧಿ ಕೊಟ್ಬಿಟ್ಟ ನಮ್ಮ ಅಂದ್ಬಿಟ್ಟು. ಅದು ಅಷ್ಟೇ ಗೊತ್ತಿರೋದು ನನಗೆ ಸರ್.
ಅಲ್ಲ, ಇವಾಗ ಈ ಸೂಸೈಡ್ ಮಾಡ್ಕೊಳ್ಳೋ ಅಷ್ಟು ಮಟ್ಟಕ್ಕೆ ಏನು ಯಾವ ಕಾರಣ ಏನು?
ಏನೊಂದು ಗೊತ್ತಿಲ್ಲ ಸರ್. ಅವ್ರಿಗೆ ಗೊತ್ತಾಗಬೇಕು, ನಮಗೆ ಗೊತ್ತಿಲ್ಲ. ಈ ಮಾನ ಮರ್ಯಾದೆಗೆ ಸ್ವತಃ ಬಿಡಿ ಸರ್.
ಹಾಂ ಹಾಂ.
ಹೆಂಗೆ ಅವಳು ಅಂದು ನಾನು ಹುಡುಕಕ್ಕಾದ, ನೀನು ಹುಡುಕಕ್ಕಾದಪ್ಪ ಅಂದು ಅಷ್ಟೇ ಸರ್. ಅಷ್ಟೊಂದು
ನಿಮ್ಮ ಮಗಳು ಏನು ಕಾಲೇಜಿಗೆ ಹೋಗ್ತಿದ್ದು?
ಹೋಯ್ತಿದ್ಲು ಸರ್. ಅಲ್ಲಿ ಹುಡುಗ
ಅಲ್ಗುರು ಏನು ಓದ್ತಿದ್ದು?
ಡಿಗ್ರಿಯೋ ಸೆಕೆಂಡ್ ಇಯರ್ ಏನೋ ಓದ್ತಾ ಇದ್ಲು ಸರ್ ಅದು.
ಹಾಂ ಹಾಂ. ನೀವು ಮದುವೆ ಫಿಕ್ಸ್ ಮಾಡಿದ್ಮೇಲೆ?
ಹಾಂ, ಬುಧವಾರ ಗಂಡವ್ರು ಬಂದಿದ್ರು, ಭಾನುವಾರ ಹಬ್ಬಕ್ಕೆ ಬರ್ತೀನಪ್ಪ ನಾ ಅವರು ನಮ್ಮ ತಂಗಿ ಮಗನೇ, ದೂರ ಸಂಬಂಧ ತಂಗಿ ಮಗನೇ.
ಹಾಂ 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 ಹಾಂ.
ಅವ್ನು ಅಂದೆ ಸರ್, ಮಾವ ಏನು ಇಲ್ದಾರೆ ಬಾ ಮಾಡ್ಕ, ಇದ್ದಷ್ಟು ಕೊಡು ಮಾವ, ಇದ್ದರೆ ಬಿಡು ಮಾವ, ಮದುವೆ ಮಾಡ್ಕಮ್ಮ, ಸ್ವಂತ ಇದ್ರಲ್ಲ ನಮ್ಮ ದೇವ್ರು ತಾವು ತಿನ್ನಲಿ ಮಾವ, ಬೇರೆ ಯಾಕೆ ತಿನ್ಸೋದು ಅಂದ ಸರ್ ಹುಡುಗ. ಅಷ್ಟಕ್ಕೆ ಭಾನುವಾರ ಬರ್ತೀನಿ ನಡಪ್ಪ, ಹಬ್ಬಕ್ಕೆ ಬರ್ತೀನಿ ಮಾತಾಡಮ್ಮ ಅಂದ ಅಷ್ಟೇ ಸರ್. ಮ್ಯಾಟ್ರ್ ಇನ್ನೇನು ಗೊತ್ತಿಲ್ಲ.
ಅವಾಗ ಮದುವೆ ಈ ಆದಮೇಲೆ ನಿಮಗೆ ವಿಚಾರ ಗೊತ್ತಾಗಿದ್ದು, ಲವ್ ವಿಚಾರ.
ಹಾಂ, ಈಗ ಆದಮೇಲೆ. ಹಾಂ,
ಹಾಂ, ಅಲ್ಲಿವರೆಗೂ ನಿಮ್ಮ ಮಗಳು ಏನು ನಿಮ್ಮ ಹತ್ರ ಏನು ಹೇಳ್ಕೊಂಡಿರಲಿಲ್ಲ?
ಗೊತ್ತಿಲ್ಲ ಸರ್, ಏನು ಹೇಳ್ತಿರಲಿಲ್ಲ ಅವಳು. ಮಾಮೂಲು ಅವಳು ಇರೋಳು, ನಾನು ಊಟ ಮಾಡಿದ್ನು ಹೋಯ್ತಾ ಇದ್ದೀನಿ ಅಷ್ಟೇ, ಕಾಲೇಜಿಗೆ ಹೋಗೋದು ಬರೋಳು ಅಷ್ಟೇ, ಇನ್ನೇನಿಲ್ಲ ಸರ್.
ಕಾಲೇಜ್ಗೆ ಹೋಗೋದು ಬರೋದಷ್ಟೇ. ಓಕೆ, ನಿಮ್ಮ ಹೆಸರು?